Prasthutha News ನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಬಶೀರ್ ಅಡ್ಯನಡ್ಕ. RSS ಏನ್ ಮಾಡ್ತಿದೆ ಮತ್ತು ನೂರು ವರ್ಷಗಳಲ್ಲಿ ಏನ್ ಮಾಡಿದೆ ಅಂತ ಯಾರಾದರೂ ಕೇಳಿದ್ರೆ, ನಾವು ಕೋಟ್ಯಂತರ ಜನರಿಗೆ ಬೌದ್ಧಿಕ ಶಿಕ್ಷಣ ಕೊಟ್ಟಿದ್ದೇವೆ ಅಂತ RSS ನಾಯಕರು ಹೇಳ್ತಾರೆ. ಬೌದ್ಧಿಕ ಶಿಕ್ಷಣದ ಮೂಲಕ ದೇಶ ಕಟ್ಟುವ ಕೆಲಸ ಮಾಡ್ತಿದ್ದೇವೆ ಎಂಬ ರೆಡಿಮೇಡ್ ಉತ್ತರ ಅವರಲ್ಲಿ ಇರುತ್ತೆ. ಅದು ನಿಜವೇ ಆಗಿದ್ರೆ RSS ನ ಶಿಕ್ಷಣ ಪಡೆದವರೆಲ್ಲ ಬುದ್ಧಿಜೀವಿಗಳಾಗಬೇಕಿತ್ತಲ್ಲ. RSS ನಲ್ಲಿ ಇಂಟೆಲೆಕ್ಚುಯಲ್ಸ್ಗಳು ತುಂಬಿ ತುಳುಕ್ಬೇಕಾಗಿತ್ತು. RSS ಅನ್ನೋದು ಬುದ್ಧಿಜೀವಿಗಳ ದೊಡ್ಡ ಕೂಟ ಆಗ್ಬೇಕಾಗಿತ್ತು. ಆದರೆ ನೂರು ವರ್ಷದ ಇತಿಹಾಸದಲ್ಲಿ RSS ನಲ್ಲಿ ಒಬ್ಬನೇ ಒಬ್ಬ ಸುಪ್ರಸಿದ್ಧ ಬುದ್ಧಿಜೀವಿ ಕಂಡು ಬಂದಿಲ್ಲ. ಅಲ್ಲಿ ಬೊಟ್ಟು ಮಾಡಿ ತೋರಿಸಬಹುದಾದ ಯಾವೊಬ್ಬ ಬುದ್ಧಿಜೀವಿಯೂ ಕಾಣೋಕೆ ಸಿಗಲ್ಲ. ಎಷ್ಟು ಹುಡುಕಿದ್ರೂ ಅಲ್ಲಿ ಒಬ್ಬನೇ ಒಬ್ಬ ಬುದ್ಧಿಜೀವಿ ಕಂಡು ಬರಲ್ಲ. ಅಲ್ಲಿ ಕಂಡು ಬರೋರೆಲ್ಲ ಸೂಲಿಬೆಲೆ, ಕಲ್ಲಡ್ಕ ಭಟ್ರು, ಶರಣ್ ಪಂಪ್ವೆಲ್, ಪುನೀತ್ ಕೆರೆಹಳ್ಳಿ, ಮುತಾಲಿಕ್, ಯತ್ನಾಲ್, ಪ್ರತಾಪ್ ಸಿಂಹ, ತೊಗಾಡಿಯನಂತಹ ಶುದ್ಧ ತಲೆಹರಟೆಗಳೇ. ಸೋಷಿಯಲ್ ಮೀಡಿಯಾದಲ್ಲಿ ಆಕ್ಟಿವ್ ಇರುವವರಿಗೆ ಸಂಘ ಪರಿವಾರದ ಕಾರ್ಯಕರ್ತರ ಸೊಂಟದ ಕೆಳಗಿನ ಭಾಷೆಗಳು ಹೇಗಿರ್ತವೆ ಅನ್ನೋದು ಗೊತ್ತಿರುತ್ತೆ. ಹಾಗಾಗಿ RSS ಕೊಡ್ತಾ ಇರೋದು ಬೌದ್ಧಿಕ ಶಿಕ್ಷಣವೇ ಆಗಿದ್ದಿದ್ರೆ RSS ನಿಂದ ಶಿಕ್ಷಣ ಪಡೆದ ಇವರೆಲ್ಲ ಯಾಕೆ ಬುದ್ಧಿಹೀನರಂತೆ ಮಾತಾಡ್ತಾರೆ? ಯಾಕೆ ಮಾನಸಿಕ ಸ್ಥಿಮಿತ ಕಳೆದುಕೊಂಡವರಂತೆ ನಡೆದುಕೊಳ್ತಾರೆ? ಇಂತಹ ಹಲವು ಪ್ರಶ್ನೆಗಳು ಕೇಳೋಕಿದೆ. ಅದಕ್ಕೂ ಮುಂಚೆ ನೀವೇನು ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಒತ್ತಿ ನಮ್ಮ ಸ್ಟೋರಿಗಳನ್ನ ಫಾಲೋ ಮಾಡಿ, ನಮ್ಮ ವಿಡಿಯೋಗಳನ್ನ ಶೇರ್ ಮಾಡಿ, ನಮ್ಮನ್ನ ಬೆಂಬಲಿಸಿ. ವೀಕ್ಷಕರೇ, ಕರ್ನಾಟಕದ Congress ಸರ್ಕಾರ ಮತ್ತು RSS ನಡುವಿನ ಜಟಾಪಟಿಯಲ್ಲಿ ಈಗ RSS ನಾಯಕರೇ ರಂಗಪ್ರವೇಶ ಮಾಡಿದ್ದಾರೆ. RSS ನಾಯಕರೇ ನೇರವಾಗಿ ಮಾತಾಡೋಕೆ ಶುರು ಮಾಡಿದ್ದಾರೆ. ಆರಂಭದಲ್ಲಿ ಪ್ರಿಯಾಂಕ್ ಖರ್ಗೆಯ ಮಾತುಗಳಿಗೆ BJP ನಾಯಕರು ಮತ್ತು ಪರಿವಾರದ ಕೆಲ ಸಂಘಟನೆಯ ನಾಯಕರು ಎಗರಿ ಬರ್ತಾ ಇದ್ರು. ಈಗ ಅವರ ಸೌಂಡ್ ಕಮ್ಮಿ ಆಗಿದೆ. ಇವಾಗ ನೇರವಾಗಿ RSS ಮುಖಂಡರೇ ಟಿವಿ ಚರ್ಚೆಗಳಲ್ಲಿ ಕಾಣಿಸ್ಕೊಳ್ತಾ ಇದ್ದಾರೆ. RSS ಅನ್ನ ಅರ್ಥ ಮಾಡಿಸೋಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಅದು ಅವರ ಅಧಿಕಾರ, ಅದು ಅವರ ಹಕ್ಕು. ಬೇಡ ಅನ್ನೋರು ನಾವ್ಯಾರು? ನಮ್ಮಲ್ಲಿ ಪ್ರಶ್ನೆ ಇರೋದು ಏನಂದ್ರೆ, RSS ನಾಯಕರು ಹೇಳ್ತಾ ಇರೋ ಬೌದ್ಧಿಕ ಶಿಕ್ಷಣದ ಬಗ್ಗೆ ಅಷ್ಟೇ. ಟಿವಿ ಡಿಬೇಟ್ಗಳಲ್ಲಿ ಭಾಗಿಯಾಗುವ RSS ನಾಯಕರು ಹೇಳ್ತಾ ಇದ್ದಾರೆ, ನಾವು ಬೌದ್ಧಿಕ ಶಿಕ್ಷಣ ಕೊಡ್ತಾ ಇದ್ದೇವೆ ಅಂತ. ಬೌದ್ಧಿಕ ಶಿಕ್ಷಣ ಅಂದ್ರೆ ಏನು? ವ್ಯಕ್ತಿಯನ್ನ ವಿಚಾರವಂತನನ್ನಾಗಿ ಮಾಡುವ, ವ್ಯಕ್ತಿಯನ್ನ ಬುದ್ಧಿವಂತನನ್ನಾಗಿ ಮಾಡುವ ಶಿಕ್ಷಣ. ಬೌದ್ಧಿಕ ಅಂದ್ರೆ ಬುದ್ಧಿಶಕ್ತಿ, ವಿಚಾರ ಶಕ್ತಿ. ಒಬ್ಬನಲ್ಲಿ ಯೋಚಿಸುವ, ವಿವೇಚಿಸುವ, ಚಿಂತಿಸುವ, ತರ್ಕಿಸುವ, ಗ್ರಹಿಸುವ, ಅರ್ಥ ಮಾಡಿಕೊಳ್ಳುವ, ಅರ್ಥ ಮಾಡಿಸಿಕೊಡುವ ಶಕ್ತಿ ಸಾಮರ್ಥ್ಯ ಇದ್ರೆ ಅದನ್ನೇ ಬೌದ್ಧಿಕ ಸಾಮರ್ಥ್ಯ ಅನ್ನೋದು. ಬೌದ್ಧಿಕ ಸಾಮರ್ಥ್ಯ ಯೋಚಿಸುವ ಶಕ್ತಿ ಕೊಡುತ್ತೆ, ಚಿಂತಿಸುವ ಶಕ್ತಿ ಕೊಡುತ್ತೆ. ಬೌದ್ಧಿಕ ಅನ್ನೋದು ಭಾಷೆ, ಗ್ರಹಿಕೆ, ತರ್ಕ, ಸ್ಮರಣೆ ಇವೆಲ್ಲವನ್ನ ಒಳಗೊಂಡಿರುತ್ತೆ. ಇವೆಲ್ಲ ಇದ್ರೆ ಅವರನ್ನ ನಾವು ಬುದ್ಧಿಜೀವಿ ಅಂತೇವೆ.
RSS ಹೇಳ್ತಾ ಇರೋದು ಕೂಡ ಇದೇ ಬುದ್ಧಿಜೀವಿಗಳನ್ನ ತಯಾರು ಮಾಡೋ ಬೌದ್ಧಿಕ ಶಿಕ್ಷಣವನ್ನಾಗಿದೆ. ದುರಂತ ಅಂದ್ರೆ ಅದೇ ಬುದ್ಧಿಜೀವಿಗಳನ್ನ ಸಂಘ ಪರಿವಾರದವರು ನಿಂದಿಸ್ತಾರೆ, ಟೀಕಿಸ್ತಾರೆ, ಬೈತಾರೆ, ವ್ಯಂಗ್ಯ ಮಾಡ್ತಾರೆ, ಮೂದಲಿಸ್ತಾರೆ. ಅಲ್ಲೂ ಅವರ ಉಲ್ಟಾ ನೋಡಿ, ನಾವು ಬೌದ್ಧಿಕ ಶಿಕ್ಷಣ ಕೊಟ್ಟಿದ್ದೇವೆ ಅನ್ನೋರು ಅವರೇ, ಬುದ್ಧಿಜೀವಿಗಳನ್ನ ತೆಗಳೋದು ಕೂಡ ಅವರೇ. ಅದೇನೇ ಇರಲಿ, ನಾವು RSS ಹೇಳುವ ಬೌದ್ಧಿಕ ಶಿಕ್ಷಣದ ಕಡೆಗೆ ಬರುವ. ಈಗ ನಿಜವಾಗಿಯೂ RSS ಕೊಡ್ತಾ ಇರೋದು ಬೌದ್ಧಿಕ ಶಿಕ್ಷಣವೇ ಆಗಿದ್ದಿದ್ರೆ RSS ಮತ್ತು ಅದರ ಪರಿವಾರದ ಸಂಘಟನೆ ನಾಯಕರಲ್ಲಿ ಮತ್ತು ಕಾರ್ಯಕರ್ತರಲ್ಲಿ ಯಾಕೆ ಬೌದ್ಧಿಕ ಸಾಮರ್ಥ್ಯ ಕಂಡು ಬರಲ್ಲ? RSS ನಲ್ಲಿ ಯಾಕೆ ಬುದ್ಧಿಜೀವಿಗಳು ಕಾಣೋಕೆ ಸಿಗಲ್ಲ? ಕಳೆದ ನೂರು ವರ್ಷಗಳಲ್ಲಿ ಬುದ್ಧಿಜೀವಿಗಳು ಅಂತ ಹೇಳ್ಕೊಳ್ಬಹುದಾದ ಯಾರೊಬ್ಬರು RSS ನಿಂದ ಹುಟ್ಟಿ ಬಂದಿಲ್ಲ ಯಾಕೆ? ಭಾರತದಲ್ಲಿ ತುಂಬಾ ಮಂದಿ ಮಹಾನ್ ಬುದ್ಧಿಜೀವಿಗಳಿದ್ದಾರೆ. ಅದು ಮೌರ್ಯರ ಕಾಲದ ಚಾಣಕ್ಯನಿಂದ ಹಿಡಿದು ಈಗ ಬುದ್ಧಿಜೀವಿ ಅಂತ ಕರೆಸ್ಕೊಳ್ಳುವ ತುಂಬಾ ಮಂದಿ ಇದ್ದಾರಲ್ಲ, ಅವರ ತನಕ ಈ ದೇಶ ಅಸಂಖ್ಯಾತ ಬುದ್ಧಿಜೀವಿಗಳನ್ನ ಕಂಡಿದೆ. ಹನ್ನೆರಡನೇ ಶತಮಾನದ ಕ್ರಾಂತಿಯೋಗಿ ಬಸವಣ್ಣ, ಮೊಘಲ್ ದೊರೆ ಅಕ್ಬರ್, ಶ್ರೇಷ್ಠ ಸನ್ಯಾಸಿ ಸ್ವಾಮಿ ವಿವೇಕಾನಂದ, ನಾರಾಯಣ ಗುರುಗಳು, ಸಮಾಜ ಸುಧಾರಕರಾದ ರಾಜಾರಾಮ್ ಮೋಹನ್ ರಾಯ್, ಈಶ್ವರಚಂದ್ರ ವಿದ್ಯಾಸಾಗರ್, ಜ್ಯೋತಿಬಾ ಫುಲೆ, ಸಂವಿಧಾನ ಕೊಟ್ಟ ಅಂಬೇಡ್ಕರ್, ರಾಷ್ಟ್ರಪಿತ ಗಾಂಧೀಜಿ, ಮೊದಲ ಪ್ರಧಾನಿ ನೆಹರು, ಎರಡನೇ ಪ್ರಧಾನಿ ಶಾಸ್ತ್ರಿ, ನಮ್ಮ ನಿಕಟಪೂರ್ವ ಪ್ರಧಾನಿ ಮನಮೋಹನ್ ಸಿಂಗ್, ಇನ್ನೂ ಅನೇಕರು ಇದ್ದಾರೆ. ಹೀಗೆ ಭಾರತದ ಬುದ್ಧಿಜೀವಿಗಳ ಪಟ್ಟಿ ದೊಡ್ಡದಿದೆ. ಆದ್ರೆ ಈ ಪಟ್ಟಿಯಲ್ಲಿ ಸ್ಥಾನ ಪಡೆದಿರುವ ಒಬ್ಬನೇ ಒಬ್ಬ RSS ನವರು ಇಲ್ಲ. RSS ಸೇರಿದ ಒಬ್ಬನೇ ಒಬ್ಬ ವ್ಯಕ್ತಿ ಭಾರತದಲ್ಲಿ ಮಹಾನ್ ಬುದ್ಧಿಜೀವಿಯಾಗಿ ಹೊರಹೊಮ್ಮಿಲ್ಲ. ಹಾಗಿದ್ಮೇಲೆ RSS ಕೊಟ್ಟಿರುವ ಬೌದ್ಧಿಕ ಶಿಕ್ಷಣ ಏನು ಅನ್ನೋ ಪ್ರಶ್ನೆ ಬರೋದು ಸಹಜ ಅಲ್ವಾ? RSS ನಿಂದ ಒಬ್ಬ ಗಾಂಧಿ ಹುಟ್ಟಿ ಬಂದಿಲ್ಲ, ಆದ್ರೆ ಗೋಡ್ಸೆ ಹುಟ್ಟಿದ್ದಾನೆ. ಆತ ಸ್ವತಂತ್ರ ಭಾರತದ ಮೊದಲ ಭಯೋತ್ಪಾದಕ. ಇನ್ನು RSS ನಿಂದ ಒಬ್ಬನೇ ಒಬ್ಬ ಅಂಬೇಡ್ಕರ್ ಹೊರ ಬಂದಿಲ್ಲ. RSS ನಲ್ಲಿ ತಯಾರಾದವರೆಲ್ಲರೂ ಅಂಬೇಡ್ಕರ್ ಅವರ ಸಂವಿಧಾನವನ್ನ ವಿರೋಧಿಸುವವರೇ. ಆ ಸಂವಿಧಾನವನ್ನ ಬದಲಾಯಿಸೋಕೆ ನಾವು ಬಂದಿದ್ದೇವೆ ಅಂತ ಹೇಳಿದವರು ಕೂಡ RSSಗೆ ಸೇರಿದವರು. ಇನ್ನು RSS ನಲ್ಲಿರುವ ಸ್ವಾಮೀಜಿಗಳು ಯಾರು? ಸ್ವಾಮಿ ವಿವೇಕಾನಂದ, ನಾರಾಯಣ ಗುರುಗಳಂಥವರಲ್ಲ. RSS ನಲ್ಲಿರುವ ಕಾವಿದಾರಿಗಳು ಕೂಡ ಹೊಡಿ ಬಡಿ ಕಡಿ ಅಂತಾನೆ ಭಾಷಣ ಮಾಡೋರು. ಕೆಲ ವರ್ಷಗಳ ಹಿಂದೆ ಧರ್ಮ ಸಂಸದ್ ಹೆಸರಲ್ಲಿ RSS ಸ್ವಾಮೀಜಿಗಳು ಎಂಥ ದ್ವೇಷ ಭಾಷಣ ಮಾಡಿದ್ರು ಅಂತ ನಾವೆಲ್ಲ ನೋಡಿದ್ದೇವೆ. ಇನ್ನು RSS ನ ಒಂದಷ್ಟು ಪ್ರಾಡಕ್ಟ್ಗಳನ್ನ ನೋಡಿ. ತೊಗಾಡಿಯಾ, ಮುತಾಲಿಕ್, ಕಲ್ಲಡ್ಕ ಭಟ್ರು, ಜಗದೀಶ್ ಕಾರಂತ್, ಶರಣ್ ಪಂಪ್ವೆಲ್, ಪುನೀತ್ ಕೆರೆಹಳ್ಳಿ, ಚಕ್ರವರ್ತಿ ಸೂಲಿಬೆಲೆ, ಪ್ರತಾಪ್ ಸಿಂಹ, ಬಸನಗೌಡ ಯತ್ನಾಳ್ ಇವರೆಲ್ಲರ ಮಾತುಗಳನ್ನ, ಅವರ ದ್ವೇಷ ಭಾಷಣಗಳನ್ನ ನೀವೆಲ್ಲ ಕೇಳಿರ್ತೀರಿ. ಇವರು RSS ನಿಂದ ನಿಜವಾಗಿಯೂ ಬೌದ್ಧಿಕ ಶಿಕ್ಷಣ ಪಡೆದಿದ್ರೆ ಇಷ್ಟು ಕೀಳು ಮಟ್ಟದಲ್ಲಿ ಮಾತಾಡ್ತಾ ಇರಲಿಲ್ಲ, ದ್ವೇಷ ಭಾಷಣ ಮಾಡ್ತಾ ಇರಲಿಲ್ಲ. ಇನ್ನು ಸೋಷಿಯಲ್ ಮೀಡಿಯಾಗಳಲ್ಲಿ ಸಂಘ ಪರಿವಾರದವರ ಭಾಷೆಯನ್ನ ನೋಡಿದ್ರೆ ಅವರಿಗೆ ಬೌದ್ಧಿಕತೆ ಅಂದ್ರೆ ಏನು ಅಂತಾನೆ ಗೊತ್ತಿಲ್ಲ ಅನ್ನೋದು ಅರ್ಥ ಆಗ್ಬಿಡತ್ತೆ. ಅವರಲ್ಲಿ ಬುದ್ಧಿ ಶಕ್ತಿ ಇದ್ದಿದ್ರೆ, ವಿಚಾರ ಶಕ್ತಿ ಇದ್ದಿದ್ರೆ, ಗ್ರಹಿಸುವ ಯೋಚಿಸುವ ಶಕ್ತಿ ಇದ್ದಿದ್ರೆ, ಭಾಷೆಯ ಬಗ್ಗೆ ಹಿಡಿತಾ ಇದ್ದಿದ್ರೆ ಅವರು ಸೋಷಿಯಲ್ ಮೀಡಿಯಾಗಳಲ್ಲಿ ಅಷ್ಟೊಂದು ಗಲೀಜು ಮಾಡ್ತಾ ಇರಲಿಲ್ಲ. ಹಾಗಾಗಿ ಇವರಿಗೆಲ್ಲರಿಗೆ RSS ಕೊಟ್ಟಿರುವ ಬೌದ್ಧಿಕ ಶಿಕ್ಷಣ ಏನು ಅನ್ನೋದು ನಮ್ಮ ಪ್ರಶ್ನೆ. ಧರ್ಮದ ಹೆಸರಲ್ಲಿ ಕಚ್ಚಾಡಿಸುವಂತೆ ಮಾಡೋದು, ಕೋಮು ಸಂಘರ್ಷ ಸೃಷ್ಟಿಸುವುದು, ಆ ಮೂಲಕ ಅಶಾಂತಿ ಮೂಡಿಸೋದು ಬೌದ್ಧಿಕ ಶಿಕ್ಷಣವ? ಮಂದಿರ, ಮಸೀದಿ, ಹಲಾಲ್, ಆಜಾನ್, ಹಿಜಾಬ್, ಮುಸಲ್ಮಾನ್, ಪಾಕಿಸ್ತಾನ್ ಅಂತ ವಿವಾದ ಮಾಡ್ತಾ ಇರೋದೇ ಬೌದ್ಧಿಕತೆಯ? ಬೌದ್ಧಿಕ ಶಿಕ್ಷಣ ಪಡೆದವರು ಯಾರಾದ್ರೂ ತಿನ್ನುವ ಆಹಾರವನ್ನ, ಉಡುವ ವಸ್ತ್ರವನ್ನ, ಪೂಜಿಸುವ ವಿಧಾನವನ್ನ ವಿವಾದ ಮಾಡ್ತಾರಾ? ಬೌದ್ಧಿಕ ಶಿಕ್ಷಣ ಪಡೆದವರು ಯಾರಾದ್ರೂ ಸಭ್ಯತೆಯನ್ನ ಮೀರ್ತಾರಾ? ಅಸಭ್ಯವಾಗಿ ವರ್ತಿಸ್ತಾರಾ? ಕೊಳಕು ಭಾಷೆಯಲ್ಲಿ ಮಾತಾಡ್ತಾರಾ? ಮನೆಯ ಹೆಣ್ಮಕ್ಕಳನ್ನ ನಿಂದಿಸ್ತಾರಾ? ಗಲಾಟೆ ಜಗಳಕ್ಕೆ ಹೋಗ್ತಾರಾ? ಧರ್ಮ ರಕ್ಷಣೆಯ ಹೆಸರಲ್ಲಿ ರಾಜಕೀಯ ಮಾಡ್ತಾರಾ? ಖಂಡಿತ ಇಲ್ಲ. ಬೌದ್ಧಿಕ ಶಿಕ್ಷಣ ಪಡೆದವರು ಸಂಘ ಪರಿವಾರದ ಕಾರ್ಯಕರ್ತರ ತರ ಅಷ್ಟೊಂದು ಕೀಳು ಮಟ್ಟಕ್ಕೆ ಇಳಿಯಲು ಸಾಧ್ಯವೇ ಇಲ್ಲ. ಹಾಗಾಗಿ RSS ಕೊಡ್ತಾ ಇರೋ ಬೌದ್ಧಿಕ ಶಿಕ್ಷಣ ಎಂತಹದ್ದು ಎಂಬ ಪ್ರಶ್ನೆ ಇದ್ದೇ ಇದೆ. ಸದ್ಯಕ್ಕೆ ಒಂದಷ್ಟು ಗೋಧಿ ಮೀಡಿಯಾಗಳು RSS ನ ಚಕ್ರವರ್ತಿ ಸೂಲಿಬೆಲೆಯನ್ನ ಚಿಂತಕ, ವಿಚಾರವಾದಿ ಎಂಬಂತೆ ಬಿಂಬಿಸ್ತಾ ಇದ್ದಾರೆ. ಸೂಲಿಬೆಲೆಗೆ ಚಿಂತಕ ಅನ್ನೋ ಬಿರುದನ್ನ ಕೊಟ್ಟಿದ್ದಾರೆ. ಆದ್ರೆ ಸೂಲಿಬೆಲೆ ಯಾವತ್ತೂ ಚಿಂತಕನಾಗಲು ಸಾಧ್ಯ ಇಲ್ಲ. ಆತ ಒಬ್ಬ ಸುಳ್ಳು ಬುರುಕ ಅಷ್ಟೇ. ಆತ ಒಬ್ಬ ಮನೆ ಹಾಳನೆ ಹೊರತು ಚಿಂತಕನಾಗಲು ಸಾಧ್ಯ ಇಲ್ಲ. ಇನ್ನೊಬ್ರು BJP ಯ ಶಾಸಕ ಸುರೇಶ್ ಕುಮಾರ್ ಅವರನ್ನ ಇವರು ಸಜ್ಜನ ಬುದ್ಧಿಜೀವಿ ಎಂಬಂತೆ ಬಿಂಬಿಸ್ತಾ ಇದ್ದಾರೆ. ಆದ್ರೆ ಅವರು ಕೂಡ ಸಜ್ಜನಿಕೆಯ ಮುಖವಾಡ ಹಾಕೊಂಡಿರುವ ಕೆಟ್ಟ ರಾಜಕಾರಣಿ ಅಷ್ಟೇ. ಇಬ್ಬರನ್ನ ಬಿಟ್ರೆ ಈ ರಾಜ್ಯದಲ್ಲಿ ಸಂಘ ಪರಿವಾರಕ್ಕೆ ಬುದ್ಧಿಜೀವಿ ಅಂತ ತೋರಿಸ್ಕೊಳ್ಳೋ ಮತ್ತೊಂದು ಮುಖವೂ ಇಲ್ಲ. ರಾಜ್ಯದಲ್ಲಿ ಮಾತ್ರ ಅಲ್ಲ, ಇಡೀ ದೇಶದಲ್ಲೂ ಇಲ್ಲ. ಒಬ್ಬ ಬೌದ್ಧಿಕವಾಗಿ ಮೇಲ್ಮಟ್ಟದಲ್ಲಿರೋ RSS ವ್ಯಕ್ತಿ ಅವರಲ್ಲಿ ಕಂಡು ಬರ್ತಾ ಇಲ್ಲ. ಹಾಗಾಗಿ ಮತ್ತೊಮ್ಮೆ ಕೇಳ್ತಾ ಇದ್ದೇವೆ, RSS ನೂರು ವರ್ಷಗಳ ಕಾಲ ಕೊಟ್ಟ ಬೌದ್ಧಿಕ ಶಿಕ್ಷಣ ಏನು? ಒಬ್ಬೇ ಒಬ್ಬ ಬುದ್ಧಿಜೀವಿಯನ್ನ ಸೃಷ್ಟಿ ಮಾಡಲಾಗದ ಆ ಬೌದ್ಧಿಕ ಶಿಕ್ಷಣದಿಂದ ಆಗಿರುವ ಪ್ರಯೋಜನವಾದರೂ ಏನು? ಇದು ಇವತ್ತಿನ Prasthutha News ವಿಶೇಷ. ಸುದ್ದಿಗಳ ವಸ್ತುನಿಷ್ಠ ವಿಶ್ಲೇಷಣೆಗಾಗಿ ನೋಡ್ತಾ ಇರಿ Prasthutha News.